ತುಮಕೂರು ನಗರದ ರೈಲ್ವೆ ರಸ್ತೆಯಲ್ಲಿರುವ ಮಹಾವೀರ ಭವನದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಅಂಧತ್ವ ನಿವಾರಣಾ ಸಂಸ್ಥೆ ಸಹಯೋಗದಲ್ಲಿ ನೂರ ಹದಿನೈದನೇ ಉಚಿತ ನೇತ್ರ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರ ನಡೆಯಿತು. ಈ ಸಂದರ್ಭದಲ್ಲಿ ತುಮಕೂರು ನಗರ ಸೇರಿದಂತೆ ಜಿಲ್ಲೆಯ ವಿವಿಧೆಡೆಯಿಂದ ಬಂದ ನೂರಾರು ಬಡ ರೋಗಿಗಳು ಶಿಬಿರದ ಪ್ರಯೋಜನ ಪಡೆದುಕೊಂಡರು.
ನೂರ ಹದಿನೈದನೇ.
ಆಮೇಲೆ ಜೈನ್ ಮಿಲನ್ ಸಂಸ್ಥೆಯ ಮುಖ್ಯ ಉದ್ದೇಶಗಳು ಇದು ಸಮಾಜ ಸೇವೆ ಮಾಡೋದು, ಅದೇ ಧಾರ್ಮಿಕ ಇದರಲ್ಲೂ ಮಾಡೋದಿದೆ. ಬಟ್ ಹೆಚ್ಚಿಗೆ ಇಲ್ಲಿ ನಾವು ಸಮಾಜ ಸೇವೆಯನ್ನು ಮಾಡ್ಕೊಂಡ್ ಬಂದಿದ್ದೀವಿ. ಬಟ್ ಜೈನ್ ಮಿಲನ್ ಮುಖ್ಯ ಪ್ರಿನ್ಸಿಪಲ್ ಏನಂದ್ರೆ, ಎಲ್ಲಾ ಜೈನರ್ಸ್, ನಮ್ಮ ಜೈನ್ಸ್ ನಲ್ಲೂ ಕೆಲವು ಪಂಗಡಗಳು ಇರ್ತದೆ, ಶ್ವೇತಾಂಬರು, ದಿಗಂಬರು, ತೇರಾಪಂತ್, ಆತರ. ಅದು ಆ- ಆ ಜೈನ್ಸ್ ಎಲ್ಲಾರು ಒಗ್ಗೂಟಿ ಇದೊಂದು ಸಂಸ್ಥೆ ನಡೆಸಬೇಕು ಅಂತ ಮಾಡ್ಕೊಂಡಿರೋದು. ಇವತ್ತು ಐವತ್ತು ಜನ ರಿಜಿಸ್ಟ್ರೇಷನ್ ಆಗಿದೆ. ಗೂಡೂರ್ನಲ್ಲಿ ಬೇರೆ ಸಪರೇಟ್ ಆಗಿ ಡಾಕ್ಟರ್ ಸೌಲಭ್ಯ ನೇತೃತ್ವದಲ್ಲಿ ಅಲ್ಲೊಂದು ಮೂವತ್ತು ಜನ ರಿಜಿಸ್ಟರ್ ಆಗಿದೆ. ಇದು ಎವರಿ ಮಂತ್ ನಾವು ಪ್ರತಿ ತಿಂಗಳು ಮಾಡ್ತೀವಿ.
ನೂರ ಹದಿನೈದೇ.
ಇದು ನೂರ ಹದಿನೈದನೇ ಕ್ಯಾಂಪ್ ನಾವು ಮಾಡ್ತಿರೋದು. ಸುಮಾರು ಹತ್ತು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀವಿ.
ಇಲ್ಲಿವರೆಗೂ ಎಷ್ಟು ಜನ ಚಿಕಿತ್ಸೆ ಪಡ್ಕೊಂಡಿದ್ದಾರೆ?
ಇದುವರೆಗೂ ಒಂದು ಐದು ಸಾವಿರ ಜನ ಚಿಕಿತ್ಸೆ ಪಡ್ಕೊಂಡಿದ್ದಾರೆ.